ಕೊಲೆ ಆರೋಪಿ pavithra gowdaಗೆ Big Shock ಎದುರಾಗಿದೆ. ಜಾಮೀನು ಅರ್ಜಿ ವಜಾಗೊಳಿಸಿದೆ ಕೋರ್ಟ್. ಐವತ್ತೇಳನೇ ಸೆಷನ್ಸ್ ಕೋರ್ಟ್ನಿಂದ pavithra Gowda ಕೇಳಿದ್ದಂಥ ಜಾಮೀನಿನ ಅರ್ಜಿಯನ್ನು ವಜಾ ಮಾಡಲಾಗಿದೆ. ರೇಣುಕಾಸ್ವಾಮಿ ಕೊಲೆ ಆರೋಪಿ pavithra Gowda ಈ ಪ್ರಕರಣದಲ್ಲಿ ಎ ಒನ್ ಎ ಒನ್ನೇ pavithra Gowda ಈ ಒಂದು ಕೇಸ್ನಲ್ಲಿ. Pavithra Gowda ನನಗೆ ಜಾಮೀನು ಕೊಡಬೇಕು, ಬೇಲ್ ಕೊಡಬೇಕು ಅಂತ ಅರ್ಜಿ ಹಾಕಿದ್ರೆ ಐವತ್ತೇಳನೇ ಸೆಷನ್ಸ್ ಕೋರ್ಟ್ ಇದೆಯಲ್ಲ, ಆ ಇಡೀ ಅರ್ಜಿಯನ್ನು ಅದು ವಜಾ ಮಾಡಿದೆ. ಕೊಲೆ ಆರೋಪಿ pavithra gowdaಗೆ Big Shock ಎದುರಾಗಿದೆ. ಜಾಮೀನು ಅರ್ಜಿ ವಜಾಗೊಳಿಸಿದೆ ಕೋರ್ಟ್. ಐವತ್ತೇಳನೇ ಸೆಷನ್ಸ್ ಕೋರ್ಟ್ನಿಂದ pavithra Gowda ಕೇಳಿದ್ದಂಥ ಜಾಮೀನಿನ ಅರ್ಜಿಯನ್ನು ವಜಾ ಮಾಡಲಾಗಿದೆ. ರೇಣುಕಾಸ್ವಾಮಿ ಕೊಲೆ ಆರೋಪಿ pavithra Gowda ಈ ಪ್ರಕರಣದಲ್ಲಿ ಎ ಒನ್ ಎ ಒನ್ನೇ pavithra Gowda ಈ ಒಂದು ಕೇಸ್ನಲ್ಲಿ. Pavithra Gowda ನನಗೆ ಜಾಮೀನು ಕೊಡಬೇಕು, ಬೇಲ್ ಕೊಡಬೇಕು ಅಂತ ಅರ್ಜಿ ಹಾಕಿದ್ರೆ ಐವತ್ತೇಳನೇ ಸೆಷನ್ಸ್ ಕೋರ್ಟ್ ಇದೆಯಲ್ಲ, ಆ ಇಡೀ ಅರ್ಜಿಯನ್ನು ಅದು ವಜಾ ಮಾಡಿದೆ.